ಒಂದು ಸ್ಕ್ರೀನ್ ಪ್ರೆಸೆನ್ಸ್ ನಿಮ್ಮಿಬ್ರದ್ದು, ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಇವತ್ತು ನನ್ನ ಲೈಫಲ್ಲಿ ಒಂದು ವಿಶೇಷವಾದ ದಿನ ಅನ್ಕೋತೀನಿ. ಯಾಕಂದರೆ ಕನ್ನಡ ಚಿತ್ರರಂಗದ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೂರು ದಿಗ್ಗಜರು, ಅದರಲ್ಲೂ ಪವನ್ ಸಾರು, ಸುನೀಲ್ ಸಾರು, chetan ಸಾರು. ಇಲ್ಲ ಇಲ್ಲ, ಖಂಡಿತ ಗೊತ್ತಾಗ್ತಿದೆ, ನೀವು ಖಂಡಿತ ಆ ಥರ ಸಿನಿಮಾಗಳು ಕೊಡ್ತಾ ಇದ್ದೀರಾ, ನಮ್ಮನ್ಗೂ ಅವಕಾಶ ಕೊಡ್ತಿದ್ದೀರಾ, ನಮ್ಮನ್ನು ಬೆಳೆಸಿ ಇನ್ನಷ್ಟು.
ಸರ್, ಕ್ಯಾಮ್ರಾ ಕಡೆ ಫೇವರಬಲ್ ಆಗಿ.
ಸೊ ಪವನ್ ಸಾರ್ದು ನಟ ಸಾರ್ವಭೌಮದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ರು. ಅಂದರೆ ನಾನು ಹೇಳ್ತಿರೋದು ಹೊಸ ಪ್ರತಿಭೆನ, ಅಂದರೆ ನಾವೆಲ್ಲ ಹೊಸದಾಗಿ ಬಂದವರು, ನಮಗೊಂದು ಅವಕಾಶ ಕೊಟ್ಟು ಬೆಳೆಸ್ತಾ ಇರೋದಿದೆಯಲ್ಲ, ಅದು ನನ್ನಂಥವ್ರಿಗೆ ತುಂಬ ಖುಷಿ ಕೊಡ್ತಿದೆ. ಅಂದರೆ ಆಲ್ರೆಡಿ ಎಸ್ಟಾಬ್ಲಿಷ್ ಆದಂಥ ಆ್ಯಕ್ಟರ್ಸ್ನ ಹಾಕ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ ಅಲ್ಲ ಅನ್ಕೋತೀನಿ. ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಅವಕಾಶ ಕೊಟ್ಟು ಅವ್ರನ್ನ ಮೇನ್ ಫ್ರೇಮ್ಗೆ ತರುವಂಥದ್ದು ದೊಡ್ಡ ಸಾಹಸ. ಆ ನಿಟ್ಟಿನಲ್ಲಿ ಸುನಿ ಸರ್ ನನಗೆ ಸದಾ ಅವಕಾಶಗಳನ್ನು ಕೊಟ್ಕೊಂಡೇ ಬಂದಿದ್ದಾರೆ. ಒಂಥರ ಆಸ್ಥಾನ ಕಲಾವಿದರ ಥರ ಅವ್ರ ಜೊತೆಗಿದ್ದೀನಿ. chetan ಸರ್ಗೆ ಸರ್ ರಿಕ್ವೆಸ್ಟ್, ಸ್ಟೇಜ್ ಮೇಲೆ ದಯವಿಟ್ಟು ಒಂದು ಅವಕಾಶ ಕೊಡಿ ಅಂತ ಈ ಮೂಲಕ ಮೆತ್ತಗೆ ಕಾಳಾಗ್ತಾ ಇದ್ದೀನಿ.
ಅದೇ ಎಷ್ಟು ಸಿನಿಮಾ ಆಗಿದೆ ಸರ್ ನಿಮ್ದು?
ನಂದೊಂದು 120 ಸಿನಿಮಾ ಆಯ್ತು ಸರ್.
ಆ!
ಸರ್, ಯಾರು ಹೊಸಬ್ರು? ನಮ್ದು 10ನೇ ಸಿನಿಮಾ ಆಗಿರೋದು. ನಮ್ದು 10 ಸಿನಿಮಾ ಆಗಿದೆ, ಅವ್ರದ್ದು 120 ಆಗಿದೆ. ಹೊಸಬ್ರು ಯಾರು ಅಂತ ನೀವು ಡಿಸೈಡ್ ಮಾಡಿ.
ಇಲ್ಲ ಸರ್, ಅದು ಒಂದು ದಿನದ್ದು, ಎರಡು ದಿನದ್ದು, ಅರ್ಧ ದಿನದ್ದೆಲ್ಲ ಸೇರಿ. ನಿಜವಾಗ್ಲೂ ಇದೊಂದು ವಿಶೇಷವಾದ ಸಂದರ್ಭ ಅನ್ಕೋತೀನಿ. ಎಲ್ಲರೂ ಬಂದು ಈ ಒಂದು ಪ್ರಮೋದ್ ಜಯ ಅವರ ಈ ಸಿನಿಮಾಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಮೋದ್ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಪರ್ಫೆಕ್ಷನಿಸ್ಟು. ಅಂದರೆ ಪ್ರತಿ ಕೆಲಸನೂ ಕೂಡ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಪ್ರತಿಭೆ. ಅವ್ರ ರೈಟಿಂಗಿಂದ ಹಿಡಿದು ಅಲ್ಲಿ ಎಕ್ಸಿಕ್ಯೂಷನ್ ಇರ್ಬೋದು, ಶೂಟಿಂಗ್ ಸ್ಪಾಟಲ್ಲಿ ಇರ್ಬೋದು, ಕುಶಾಲನಗರದಲ್ಲಿ ಶೂಟ್ ಮಾಡಿದ್ವಿ, ಅಲ್ಲೂ ಕೂಡ ಅಷ್ಟೇ ಯಾವುದೇ ಕಲಾವಿದರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ನೋಡಿಕೊಂಡಂತಹ ಒಂದು ಟೀಮ್ ಇದು. ಅಂದರೆ ಕಲಾವಿದರನ್ನು ಅಷ್ಟು ಚೆನ್ನಾಗಿ ಅಲ್ಲಿ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಇರ್ಬೋದು, ಲಾಡ್ಜಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಅಂದರೆ ಆ ಸೆಟ್ಟಿನ ಅಟ್ಮಾಸ್ಫಿಯರ್ನ ತುಂಬ ಚೆನ್ನಾಗಿಡ್ತಾ ಇದ್ರು. ಹಾಗಾಗಿ ಖುಷಿ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ವಿ ಪ್ರತಿಯೊಬ್ಬರು ಕೂಡ. ರಂಜಿತ್, ಸ್ಪಂದನ ಅವ್ರ ಜೊತೆ ಕೂಡ ಅಷ್ಟೇ ಆ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಖುಷಿಯಾಗಿ ಮಾಡಿದಂತಹ ಸಿನಿಮಾ ಅದೇ ದಿಲ್ ಖುಷ್. ಇನ್ನು ಮಾಧ್ಯಮದವರು ನೀವು ಸಪೋರ್ಟ್ ಮಾಡ್ತಾನೇ ಇದ್ದೀರಾ, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ, thank you.